ಏನಿದು?
ನಾವು ಕೆಲಸ ಬಿಡ್ತಾ ಇದೀವಿ.
ಲೇ, ಎಲ್ರೂ ಈ ತರ ಕೆಲ್ಸ ಬಿಟ್ಟು ಪರಾರಿ ಆದ್ರೆ ನಾನು ಫೆರಾರಿ ಯಾವಾಗ್ಲೂ ತಗೊಳ್ಳೋದು?
ನಾನೇ ಓನ್ ಆಗಿ ಫೆರಾರಿ ಡ್ರೈವ್ ಮಾಡೋಣ ಅಂತ ಇದ್ದೀನಿ.
ನೀನು ಫೆರಾರಿ ಡ್ರೈವರ್ ಆದ್ರೆ ಇವನೇನು ಕ್ಲೀನರಾ?
ಆ, ಹ್ಮ್, ಹ್ಮ್.
ಸರ್, ಹಂಗೆ ನಮ್ ಫೈನಲ್ ಸೆಟ್ಲ್ಮೆಂಟ್
ಕೊಡಲ್ಲ. ಫಾರ್ಮಾಲಿಟೀಸ್ ಎಲ್ಲ ಮುಗಿದ ಮೇಲೆ ನೆಕ್ಸ್ಟ್ ವೀಕ್ ಕೊಡ್ತೀನಿ ಬಾ.
ಅಯ್ಯೋ ಸರ್, ಅದಕ್ಕೆ ಯಾಕೊಂದ್ ವಾರ? ಅಲ್ಲೇ ಚೆಕ್ ಬುಕ್ ಇದೆ, ಪೆನ್ನು ಇದೆ, ನೀವ್ ಎತ್ಕೊಂಡು ಸೈನ್ ಮಾಡ್ಬಿಟ್ರೆ ನಾವ್ ಹಂಗೆ ಸೈಲೆಂಟ್ ಆಗಿ ಹೋಗ್ಬಿಡ್ತೀವಿ ಸರ್.
ನೋಡು ಮರಿ, ಈಗ ರೋಡಲ್ಲಿ ಹೋಗ್ತಾ ಇರ್ತೀಯ, ಸ್ಮಶಾನದ ಮುಂದೆನೆ ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಡ್ತೀಯ. ಆವಾಗ ನಿನ್ನ ಅಲ್ಲೇ ಮಣ್ಣು ಮಾಡ್ಬಿಡ್ತಾರ, ಇಲ್ಲ ಮನೆಗ್ ತಗೊಂಬಂದು ಫಾರ್ಮಾಲಿಟೀಸ್ ಎಲ್ಲ ಮುಗಿದ ಮೇಲೆ ತಗೊಂಡೋಗಿ ಮಣ್ಣು ಮಾಡ್ತಾರ?
ಎಲ್ಲ ಫಾರ್ಮಾಲಿಟೀಸ್ ಮುಗಿದ್ಮೇಲೆ ಮಣ್ ಮಾಡ್ತಾರೆ sir.
Hmm, you got it?
Hmm
Nice, get out.
hmm.